ಮಾನಿನಿಯರ ಸಂಗೀತ ಸಂಭ್ರಮ, ಮಹನೀಯರ ಸನ್ಮಾನ ಅಂತ ಹೇಳಿ ಒಂದು ಟೈಟಲ್ ಕೊಟ್ಟು.
ಮಹಿಳಾ ದಿನಾಚರಣೆಯ ಅಂಗವಾಗಿ ಮಾನಿನಿ ಸಂಗೀತ ಸಂಭ್ರಮ ಮತ್ತು ಮಹಿಳೆಯರ ಸನ್ಮಾನ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮಹಿಳಾ ದಿನಾಚರಣೆಯ ಅಂಗವಾಗಿ ಅವಳಿ ಸಂಗೀತ ಸಂಸ್ಥೆಗಳಾದ ಸರಸ್ವತಿ ಸಂಗೀತ ವಿದ್ಯಾಲಯ ಧಾರವಾಡ ಹಾಗೂ ಅಭಿಜ್ಞಾ ಸಂಗೀತ ಅಕಾಡೆಮಿ ಧಾರವಾಡ ಮತ್ತು ಸ್ಥಳೀಯ ಮಹಿಳಾ ಕಲಾವಿದರು ಒಟ್ಟುಗೂಡಿ ಧಾರವಾಡ ಸಂಗೀತ ಜಗತ್ತಿಗೆ ಒಂದು ಅಪೂರ್ವವಾದ ಕಾರ್ಯಕ್ರಮವನ್ನು ನೀಡುತ್ತಿದ್ದಾರೆ. ದಿನಾಂಕ ಇಪ್ಪತ್ಮೂರು ಭಾನುವಾರದಂದು ಕರ್ನಾಟಕ ಕುಲ ಪುರೋಹಿತ ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಸ್ಥಳೀಯ ಮಹಿಳಾ ಕಲಾವಿದರ ಸಂಗೀತ ಸುಧೆಯು ಆರಂಭವಾಗಲಿದೆ ಎಂದು ವಿದುಷ್ ಅಧ್ಯಕ್ಷರಾದ ಆರ್ತಿ ಪಾಟೀಲ್ ಹೇಳಿದರು. ಅವರು ಸಂಗ್ರಾಮ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಸಾಯಂಕಾಲ ಐದು ಮೂವತ್ತಕ್ಕೆ ಧಾರವಾಡದ ಎಲ್ಲ ಹಿರಿಯ ಶ್ರೇಷ್ಠ ಪುರುಷ ಸಂಗೀತ ಕಲಾವಿದರನ್ನು ಸನ್ಮಾನಿಸುವ ಒಂದು ಹೊಸ ಪರಿಯನ್ನು ಸಂಯೋಜಕರೆಲ್ಲ ಸೇರಿ ಹಮ್ಮಿಕೊಂಡಿದ್ದೇವೆ ಎಂದರು. ಧಾರವಾಡದ ಎಲ್ಲ ಮಹಿಳಾ ಜಾನಪದ ಕಲಾವಿದರು ಹಾಗೂ ಮಹಿಳಾ ನೃತ್ಯ ಕಲಾವಿದರ ಸಂಘ ಸಂಸ್ಥೆಗಳು ತಮ್ಮದೇ ಆದ ರೀತಿಯಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಿಸುವುದನ್ನ ಕಂಡು ನಾವು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಮಹಿಳಾ ಕಲಾವಿದರೆಲ್ಲರೂ ಸೇರಿ ಯಾಕೆ ಒಂದು ಸಂಘಟನೆಯನ್ನು ಮಾಡಿಕೊಂಡು ಶಾಸ್ತ್ರೀಯ ಸಂಗೀತದ ಕಾರ್ಯಕ್ರಮವನ್ನು ಮಾಡಬಾರದು ಎಂಬ ಆಲೋಚನೆಯೊಂದಿಗೆ ಮೊದಲ ಬಾರಿಗೆ ಧಾರವಾಡ ನಗರದಲ್ಲಿ ಆಯೋಜಿಸಿದ್ದೇವೆ. ಧಾರವಾಡದ ಎಲ್ಲ ಹಿರಿಯ ಕಿರಿಯ ಕಲಾವಿದರು ಮತ್ತು ಸಂಘ ಸಂಸ್ಥೆಗಳು ಇದನ್ನ ಪ್ರೋತ್ಸಾಹಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಂಗೀತ ಪ್ರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಎಲ್ಲ ಸಂಯೋಜಕರು ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಸುಜಾತಾ ಗುರವ್, ಶಕ್ತಿ ಪಾಟೀಲ್, ನೂರ್ಜಾನ್ ನದಾಫ್, ವೀಣಾ ಸವದತ್ತಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಾನು ಆರತಿ ಪಾಟೀಲ್, ಅಭಿಜ್ಞಾ ಸಂಗೀತ ಅಕಾಡೆಮಿಯ ಅಧ್ಯಕ್ಷರು. ನಾವೀಗ ಒಂದು ವಿನೂತನವಾದಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಸರಸ್ವತಿ ಸಂಗೀತ ವಿದ್ಯಾಲಯ ಹಾಗೂ ಅಭಿಜ್ಞಾ ಸಂಗೀತ ಅಕಾಡೆಮಿ ಕೂಡಿ ಮಹಿಳಾ ದಿನಾಚರಣೆ ಅಂಗವಾಗಿ ಮಾನಿನಿಯರ ಸಮಾಗಮ ಅನ್ನುವಂತ ಒಂದು ಸಂಗೀತ ಕಾರ್ಯಕ್ರಮವನ್ನ ಇಪ್ಪತ್ತೇಳನೇ ತಾರೀಕು ನಂದು ಆಲೂರು ವೆಂಕಟರಾಯ ಭವನ ಧಾರವಾಡದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಬೆಳಿಗ್ಗೆ ಹತ್ತುವರೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೂ ಬರೀ ಶಾಸ್ತ್ರೀಯ ಸಂಗೀತ, ಆಮೇಲೆ ಎಲ್ಲಾ ಕಲಾವಿದರು ಹದಿನಾರು ಕಲಾವಿದರು ಇದ್ರಲ್ಲಿ ಭಾಗವಹಿಸ್ಲಿಕತ್ತಾರ. ಎಲ್ಲರೂ ಇದು ವಿಶೇಷ ಏನಂತಂದ್ರೆ ಎಲ್ಲ ಮಹಿಳೆಯರೇನೆ ಇದು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕತ್ತಾರ. ಆಮೇಲೆ ಇನ್ನೊಂದು ವಿಶೇಷ ಏನಂತಂದ್ರೆ ಧಾರವಾಡದ ಹಿರಿಯ ಪುರುಷ ಕಲಾವಿದರಿಗೆ ಸನ್ಮಾನವನ್ನ ನಾವು ಇಟ್ಕೊಂಡಿದೀವಿ. ಈವರೆಗೂ ಯಾರು ಮಾಡಿಲ್ಲ. ನಮ್ದು ಯಾವಾಗೂ ನಾವು ಒಂದು ಆ ಇದನ್ನ ವಿಶೇಷವಾದಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತೀವಿ. ಇದೊಂದು ಪ್ರಯೋಗಾತ್ಮಕ ಅಂತಂತ ಹೇಳಿ ಈಗ ಎಲ್ಲಾ ಕ ಕಲಾವಿದರು ಸೇರಿ, ಧಾರವಾಡದ ಮಹಿಳಾ ಕಲಾವಿದರು ಸೇರಿ ಒಗ್ಗೂಟ ಒಗ್ಗೂಟದಿಂದ ಇದನ್ನ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದೀವಿ. ಆಮೇಲೆ ಎಲ್ಲ ಸಂಘ ಸಂಸ್ಥೆಯರು ಒಳ್ಳೆಯ ರೀತಿಯಿಂದ ಸ್ಪಂದಿಸಿದಾರ. ಎಲ್ಲ ಈ ಅವಳಿ ನಗರದ ಎಲ್ಲ ಜನತೆಯರು ಇದಕ್ಕ ಬಂದು ಈ ನಮ್ಮ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ರಾಧಾ ದೇಸಾಯಿ.
ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಹಾಡ್ತೇನೆ ಹಾಗೂ ಸುಗಮ ಸಂಗೀತವನ್ನು ಕೂಡ ಹಾಡ್ತೇನೆ. ಕಳೆದ ಎಂಟು ವರ್ಷದಿಂದ ಸರಸ್ವತಿ ಸಂಗೀತ ವಿದ್ಯಾಲಯ ಅಂತ ಹೇಳಿ ಒಂದು ಸಂಸ್ಥೆಯನ್ನ ಕಟ್ಟಿಕೊಂಡು ನಡೆಸ್ತಾ ಬಂದಿದ್ದೇನೆ. ವರ್ಷದಲ್ಲಿ ಸುಮಾರು ಒಂದು ನಾಲ್ಕರಿಂದ ಐದು ಕಾರ್ಯಕ್ರಮವನ್ನ ನಾನು ಮಾಡ್ತೇನೆ. ಏನೋ ಒಂದು ಹೊಸದಾಗಿ ವಿಚಾರ ಬಂತು, ಎಲ್ಲ ಧಾರವಾಡದ ಸಂಗೀತಗಾರರು, ಮಹಿಳಾ ಸಂಗೀತಗಾರರು ಸೇರ್ಕೊಂಡು ಒಂದು ಕಾರ್ಯಕ್ರಮ ಮಾಡಿದ್ರೆ ನಮ್ಮಲ್ಲಿರುವ ಕೆಲವು ಯುವ ಸಂಗೀತಗಾರರಿಗೆ ಅಥವಾ ಇನ್ನೂ ಕಲಿಯೋ ಮಕ್ಕಳಿಗೆ ಒಂದು ಇನ್ಸ್ಪೈರ್ ಆಗಬಹುದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದನ್ನ ನಾವು ಪ್ಲಾನ್ ಮಾಡಿದ್ವಿ. ಮಾನಿನಿಯರ ಸಂಗೀತ ಸಂಭ್ರಮ, ಮಹನೀಯರ ಸನ್ಮಾನ ಅಂತ ಹೇಳಿ ಒಂದು ಟೈಟಲ್ ಕೊಟ್ಟು ಈ ತರ ಪ್ರೋಗ್ರಾಮ್ ಅನ್ನ ಆರ್ಗನೈಸ್ ಮಾಡಿದ್ವಿ. ಫಸ್ಟ್ ನಾವು ಆರ್ಗನೈಸ್ ಮಾಡಿದ್ದು ಈ ಎರಡು ಸಂಸ್ಥೆ, ಅಭಿಜ್ಞಾ ಸಂಗೀತ ಅಕಾಡೆಮಿ ಮತ್ತೆ ಸರಸ್ವತಿ ಸಂಗೀತ ವಿದ್ಯಾಲಯ. ನಾವಿಬ್ರೇ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇನ್ನೆಲ್ಲ ನಮ್ಮ ಸಂಗೀತ ಬಂಧುಗಳನ್ನೆಲ್ಲ ಸೇರಿಸ್ಕೊಂಡು ವೀಣಾ ಬಡ್ಗೇರ್, ಅರ್ಚನಾ ಪತ್ತಾರ್, ಸುಜಾತ ಗುರವ್, ನೂರ್ಜಹಾನ್ ನದಾಫ್ ಇವೆಲ್ಲ ನಾವೊಂದು ಐದಾರು ಜನ ಸೇರ್ಕೊಂಡು ಮೀಟಿಂಗ್ ಮಾಡಿ ಈ ತರ ಪ್ಲಾನ್ ಮಾಡಿದ್ವಿ. ಯಾವ ಯಾವ ರೀತಿ ಮಾಡಬಹುದು ಅನ್ನೋದು ಫಸ್ಟ್ ಪ್ಲಾನ್ ಮಾಡಿ ಒಂದು ಅದಕ್ಕೊಂದು ಚೌಕಟ್ಟು ಕೊಟ್ಟು ಈಗ ಇಪ್ಪತ್ತೇಳಕ್ಕೆ ನಡೆಸ್ತಾ ಇದ್ದೇವೆ ಕಾರ್ಯಕ್ರಮ. ಅದಕ್ಕೆ ಸುಮಾರು ಜನ ನಮಗೆ ಒಳ್ಳೆ ರೀತಿಯಿಂದ ಸಪೋರ್ಟ್ ಮಾಡಿದ್ದಾರೆ. ನಾವೆಲ್ಲ ಕಡೆ ಹೇಳಿದಾಗ, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಎಲ್ಲರೂ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ಕೆಲವರು eco village C H V S Prasad ಅವರು, ಹುಬ್ಬಳ್ಳಿ ಅವರು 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 ಕೂಡ ಹೆಲ್ಪ್ ಮಾಡಿದ್ದಾರೆ. ಇದೇ ತರ ಸುಮಾರಿಷ್ಟು ಜನ ನಮಗೆ ಹೆಲ್ಪ್ ಮಾಡಿದ್ದಾರೆ. ಒಳ್ಳೆ ಅಂದ್ರೆ ಧನ ಸಹಾಯನೂ ಕೂಡ ಮಾಡಿದ್ದಾರೆ. ಆಮೇಲೆ ನಮಗೆ ಬೆನ್ನು ತಟ್ಟಿ ಸಪೋರ್ಟ್, ಈ ನೀವು ಈ ತರ ಕಾರ್ಯಕ್ರಮ ಯಾವಾಗೂ ನಡ್ಸ್ಕೊಂಡ್ ಬರ್ರಿ, ನಾವು ನಿಮ್ ಬೆನ್ನ ಹಿಂದೆ ಇದ್ದೇವಿ ಅಂತ ಹೇಳಿ ತುಂಬಾ ಧೈರ್ಯವನ್ನ ತುಂಬಿದ್ದಾರೆ ನಮಗೆ. ಇದಕ್ಕಾಗಿ ನಾವು ಪ್ಲಾನ್ ಮಾಡಿದ್ವಿ, ಯಾರಿನ ಅಧ್ಯಕ್ಷರು ಕರಿಬೇಕು, ಯಾರಿನ ಅತಿಥಿಗಳನ್ನಾಗಿ ಕರಿಬೇಕು, ಇದೆಲ್ಲ ಪ್ಲಾನ್ ಮಾಡಿದಾಗ ನಮಗೆ ಫಸ್ಟ್ ನೆನಪು ಬಂದಿರೋದು ಡಿ ಸಿ ಅವರು ಇತ್ತು. ಬಟ್ ಡಿ ಸಿ ಅವರ ಅನಾನುಕೂಲದಿಂದ ನಾವು ಗೀತಾ ಮೇಡಮ್ ಅವರು ಬರ್ತಾ ಇದ್ದಾರೆ, ಆಮೇಲೆ ಪ್ರಸಾದ್ ಅವರು ಬರ್ತಾ ಇದ್ದಾರೆ. ಭಾರತಿ ದೇವಿ ರಾಜಗುರು ಅಂತೂ ನಮ್ಮ ಧಾರವಾಡಕ್ಕೆ ಒಳ್ಳೆ ಹಿರಿಯ ಒಂದು ಕಲಾ ಪೋಷಕಿ, ಎಲ್ಲರಿಗೂ ಅವ್ವಾರ್ ಅಂತಾನೆ ಚಿರಪರಿಚಿತರವರು. ಪಂಡಿತ್ ಬಸವರಾಜ ರಾಜಗುರು ಅವರ ಧರ್ಮಪತ್ನಿ ಕೂಡ ಅವರು. ಆಮೇಲೆ ಅದೇ ರೀತಿ ಡಾಕ್ಟರ್ ಸೌಭಾಗ್ಯ ಕುಲಕರ್ಣಿ ಅವರು ಕೂಡ ಹಾಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಎಲ್ಲ ಸಂಸ್ಥೆಗಳಿಗೆ ಇಂಡಿವಿಜುವಲ್ ಹೋಗಿ ಕೇಳಿದ್ರು ಎಲ್ಲ ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ಕೇಳ್ಕೊಂಡಾಗ ಅವರು ಹ್ಞೂ ಅಂತ ಹೇಳಿದ್ರು. ಆಮೇಲೆ ಸವಿತಾ ಅಮರ್ ಅಮರ ಶೆಟ್ಟಿ ಅವರು ಕೂಡ ಖುಷಿಯಿಂದ ಒಪ್ಕೊಂಡ್ರು, ಈ ತರ ಕಾರ್ಯಕ್ರಮಕ್ಕೆ ನಾವು ಬರ್ತೇವೆ ಅಂತ ಹೇಳಿ. ಇದು ಉದ್ಘಾಟನೆ ಕಾರ್ಯಕ್ರಮ ಬೆಳಿಗ್ಗೆ ಹತ್ತುವರೆಗೆ ನಡೀತದೆ ಇದು. ಆಮೇಲೆ ಎಲ್ಲ ಸಂಗೀತಗಾರರು ನಾವು ಮಹಿಳೆಯರೇ ಇದ್ದೇವೆ, ಎಲ್ಲ ಗಾಯನ ಸ್ಟಾರ್ಟ್ ಆಗ್ತದೆ. ಆಮೇಲೆ ಸಾಯಂಕಾಲ ಆರು ಗಂಟೆಗೆ ಸನ್ಮಾನ ಕಾರ್ಯಕ್ರಮ. ಸನ್ಮಾನ ಅಂದ್ರೆ ಎಲ್ಲ ಹಿರಿಯ ಕಲಾವಿದರು, ಮಹನೀಯ ಕಲಾವಿದರಿಗೆ, ಮಾನಿನಿಯರಿಂದ ಸಂಗೀತ, ಮಹನೀಯರಿಗೆ ಸನ್ಮಾನ, ಈ ತರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲ ಸುಮಾರು ಒಂದು ಇಪ್ಪತ್ನಾಲ್ಕು ಜನಕ್ಕೆ ನಾವು ಸನ್ಮಾನ ಮಾಡ್ತಾ ಇದ್ದೀವಿ.
ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಆ, ನಮಗೆ ಅಧ್ಯಕ್ಷರಾಗಿ ಮತ್ತೆ ಭಾರತಿ ದೇವಿ ರಾಜ್ಗುರು ಅವರೇ ಬರ್ತಾ ಇದ್ದಾರೆ, ಶಶಿಧರ್ ನರೇಂದ್ರ ಅವರೇ ಬರ್ತಾ ಇದ್ದಾರೆ, ಚಂದ್ರಕಾಂತ್ ಬೆಲ್ಲದವರು ಬರ್ತಾ ಇದ್ದಾರೆ. ಹೀಗೆ ಬೆಕ್ಕೇರಿ ಸರ್, ಕುಮಾರ್ ಬೆಕ್ಕೇರಿ, ಕನ್ನಡ ಸಂಸ್ಕೃತಿ ಇಲಾಖೆ ಕೂಡ ನಮಗೆ ಸಹಾಯ ಮಾಡ್ತಾ ಇದೆ, ತುಂಬಾ ವರ್ಷಗಳಿಂದ ಸಹಾಯ ಮಾಡ್ತಾ ಇದೆ. ಹಾಗೆ ಎಲ್ಲ ಧಾರವಾಡದ ಸಾಂಸ್ಕೃತಿಕ ಒಂದು ಆ, ನಗರಿ ಅಂತಾನೆ ಕನ್ಸಿಡರ್ ಆಗಿದೆ ಅಲ್ಲ, ಅದಕ್ಕೆ ವೀರಣ್ಣ ಪತ್ತಾರವರು ತುಂಬಾ ತುಂಬಾ ಕೆಲಸಗಳನ್ನ ಮಾಡಿದ್ದಾರೆ. ಅದಕ್ಕೆ ನಮ್ಮ ಸಂಸ್ಥೆಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೂ ಕೂಡ ಅವರು ಒಬ್ಬರು ಅತಿಥಿಯಾಗಿ ಬರ್ತಾ ಇದ್ದಾರೆ. ಸೊ ಈ ತರ ಒಂದು ಕಾರ್ಯಕ್ರಮವನ್ನು ನಾವು ಮಾಡೋದ್ರ ಮೂಲಕ ಧಾರವಾಡದ ಜನತೆಗೆ ಒಂದು ಹಬ್ಬದ ವಾತಾವರಣವನ್ನ ಸೃಷ್ಟಿ ಮಾಡ್ಲಿಕ್ಕೆ ಅಂತ ಹೇಳಿ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ಧಾರವಾಡ ಜನತೆಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನ ಪ್ರೋತ್ಸಾಹಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮಹಿಳೆಯರಿಗೆ ಸ್ಪರ್ಧೆ ಮುಖಾಂತರ ಗಾಯನವನ್ನ ಹಾಡೋದಕ್ಕೆ ಏರ್ಪಡಿಸಿದ್ದೀರಾ ಅಥವಾ ಹೇಗೆ?
ಇಲ್ಲ, ಯಾವುದೇ ರೀತಿ ಸ್ಪರ್ಧೆ ಇಲ್ಲ. ಯಾಕಂದ್ರೆ ಇಲ್ಲಿ ನಾವು ಹಾಡ್ತಾ ಇರೋರು ಎಲ್ಲರೂ ಅತ್ಯುತ್ತಮ ರೀತಿಯ ಕಲಾವಿದರು. ಅಂದ್ರೆ ನಮ್ಮ ಕರ್ನಾಟಕದಲ್ಲ, ಹೊರ ರಾಜ್ಯಗಳಲ್ಲಿ, ಹೊರ ದೇಶಗಳಲ್ಲಿ ಕೂಡ ಕಾರ್ಯಕ್ರಮವನ್ನ ಕೊಟ್ಟು ಆ, ಯಶಸ್ಸನ್ನ ಗಳಿಸಿದಂತ ಕಲಾವಿದರೇ ಇದ್ದೇವೆ ನಾವೆಲ್ಲರೂ. ಸೊ ಯಾವುದೇ ರೀತಿ ಸ್ಪರ್ಧೆ ಇಲ್ಲ, ಓನ್ಲಿ ಕಾರ್ಯಕ್ರಮ ಇದು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.